ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥದ್ದು PM Kisan Samman Nidhi ಯೋಜನೆಯ ಅಪ್ಲಿಕೇಶನ್ ಹಾಕುವಂಥ ಪ್ರಕ್ರಿಯೆ ಆರಂಭ ಆಗಿದೆ. ಹೌದು ಸ್ನೇಹಿತರೆ, ಇದು ಈ ಯೋಜನೆ ಜಾರಿಗೆ ಬಂದು ಈಗ ತುಂಬ ದಿನಗಳಾಯಿತು. ಈಗ 18ನೇ ಕಂತಿನ ಹಣ ಕೂಡ ರಿಲೀಸ್ ಆಗಿರುವಂಥದ್ದು ಮತ್ತು ಈಗ ಮುಂದೆ 19ನೇ ಕಂತಿನ ಹಣ ಬರುವುದು ಪೆಂಡಿಂಗ್ ಇದೆ. ಅದು ಇನ್ನೇನು ಕೆಲವೇ ದಿನಗಳಲ್ಲಿ ಫಲಾನುಭವಿಗಳ ಖಾತೆಗೆ ಬರುವಂಥ ಸಾಧ್ಯತೆ ಇದೆ. ಇದೇ ಜನವರಿ ತಿಂಗಳಲ್ಲಿ ಅಂತಲೂ ಕೂಡ ಮಾಹಿತಿ ಬಂದಿರುವಂಥದ್ದು. ಹಾಗಾಗಿ ಇಲ್ಲಿವರೆಗೂ ಅನಿವಾರ್ಯ ಕಾರಣಗಳಿಂದ ಈ ಫಲಾನುಭವಿಗಳಾಗಿಲ್ಲ. ಜಮೀನು 1 ಎಕರೆಗಿಂತ 1 ಎಕರೆ ಅಥವಾ 2 ಎಕರೆ, 3 ಎಕರೆ, 4 ಎಕರೆ, 5 ಎಕರೆಗಿಂತ ಒಳಗೆ, ಒಂದು 5 ಎಕರೆ ಒಳಗೆ ಜಮೀನು ಯಾರು ಹೊಂದಿರ್ತಾರೆ ಅವರು PM Kisan Samman Nidhi ಯೋಜನೆಗೆ ಅಪ್ಲಿಕೇಶನ್ನ ಹಾಕ್ಬೋದು ಸ್ನೇಹಿತರೆ. ಆದರೂ ಇಲ್ಲಿವರೆಗೂ ಒಂದು ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಸಾಧ್ಯ ಆಗಿಲ್ಲ. ಯಾಕೆ ಅಂತಂದರೆ ಕೆಲವು ರೈತರ ಒಂದು ಇನ್ಫಾರ್ಮೇಷನ್ ಕರೆಕ್ಟಾಗಿರಲಾರ್ದ ಕಾರಣ ಅವರ ಜಮೀನು ತಂದೆ ಅಥವಾ ತಾಯಿ, ಅಜ್ಜ, ಮುತ್ತೆ ಈ ರೀತಿ ಬೇರೆ ಬೇರೆ ಒಂದು ಜಮೀನನ್ನು ಅವರು ಹೆಸರಿಗೆ ವರ್ಗಾವಣೆ ಆಗಿರಲಿಲ್ಲ. ಆ ರೀತಿ ಇದ್ದಂಥವರು ಅಪ್ಲಿಕೇಶನ್ನ ಹಾಕಿಲ್ಲ. ಇದು ಅಪ್ಲಿಕೇಶನ್ ಹಾಕುವಂಥದ್ದು ಎಲ್ಲರೂ ಹಾಕ್ಬೇಕಾ ಅಂತ ಕೇಳಿದರೆ ಹಾಗೇನಿಲ್ಲ. ಅಪ್ಲಿಕೇಶನ್ ಹಾಕಿದಂಥವ್ರದ್ದು ಓಕೆ, ಈಗೇನು ಅವಶ್ಯಕತೆ ಇಲ್ಲ. ಅವ್ರದ್ದು ಕೇವಲ eKYC ಮಾಡಿದರೆ ಅವರಿಗೆ 19ನೇ ಕಂತಿನ ಹಣ ಬರುತ್ತೆ. ಆದರೆ ಇಲ್ಲಿ ಯಾರೂ ಇಲ್ಲಿವರೆಗೂ ಅಪ್ಲಿಕೇಶನೇ ಹಾಕಿಲ್ಲ. ಈ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಯಾರೂ ಅರ್ಜಿನ ಸಲ್ಲಿಸಿಲ್ಲ ಅಂಥವ್ರಿಗೆ ಇಲ್ಲಿ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು ಸರ್ಕಾರದ ಕಡೆಯಿಂದ. ಈ ಯೋಜನೆಗೆ ನೀವು ಕೂಡ ಅಪ್ಲಿಕೇಶನ್ ಹಾಕಿ ಇದರ ಒಂದು ಉಪಯೋಗ ಪಡೆದುಕೊಳ್ಬೋದು ಸ್ನೇಹಿತರೆ. ಇಲ್ಲಿ ನಿಮಗೂ ಕೂಡ ಗೊತ್ತಿರುವ ಹಾಗೆ ಈ ಅರ್ಜಿನ ಎಲ್ಲಿ ಸಲ್ಲಿಸ್ಬೇಕಂತ ನೋಡೋದಾದರೆ, ನೀವು ಏನಾದರೂ ನಿಮಗೆ ಆನ್ಲೈನಲ್ಲಿ ವರ್ಕ್ ಗೊತ್ತಿತ್ತು ಅಂತಂದರೆ ನೀವು ಮೊಬೈಲ್ನಲ್ಲೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಈ ರೀತಿಯಾಗಿ PM Kisan Samman Nidhi ಅಂತ ಸರ್ಚ್ ಮಾಡಿದರೆ, PM Kisan ಅಂತ ಸರ್ಚ್ ಮಾಡಿದರೆ ಇಲ್ಲಿ ವೆಬ್ಸೈಟ್ ಬರುತ್ತೆ. ಈ ವೆಬ್ಸೈಟಲ್ಲಿ ಬಂದು ನಿಮಗೆ ಸ್ಕ್ರಾಲ್ ಮಾಡಿದರೆ ಇಲ್ಲಿ ನೋಡಿ, ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ನೋಡ್ಬೋದು, ನಿಮಗೆ ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಫಾರಮ್ ಬರುತ್ತೆ. ಇಲ್ಲಿ ಮೊದಲಿಗೆ ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆ ಹಾಕಬೇಕು. ಆಧಾರ್ ಕಾರ್ಡ್ ಸಂಖ್ಯೆ ಹಾಕಿ ಇಲ್ಲಿ ಕೆಳಗೆ ಸೈಡಲ್ಲಿ ಮೊಬೈಲ್ ಸಂಖ್ಯೆ ಹಾಕಿ ಇಲ್ಲಿ ಸ್ಟೇಟ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸ್ಟೇಟ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತಂದ್ರೆ ನಿಮಗೆ ಮುಂದೆ ಒಂದು ಇನ್ಫಾರ್ಮೇಷನ್ ಕೇಳುತ್ತೆ. ನೀವು ಕ್ಯಾಪ್ಚಾ ಹಾಕಿ ಇಲ್ಲಿ ಗೆಟ್ OTP ಅಂತ ಕ್ಲಿಕ್ ಮಾಡ್ಕೊಳ್ಬೇಕು. ಗೆಟ್ OTP ಅಂದರೆ ಇಲ್ಲಿ ನಿಮಗೆ ಮುಂದೆ ಇನ್ಫಾರ್ಮೇಷನ್ ಓಪನ್ ಆಗುತ್ತೆ. ಈ ಇನ್ಫಾರ್ಮೇಷನ್ ನೀವು ಬೇರೆ ಫಾರಮ್ ಓಪನ್ ಆಗುತ್ತೆ. ಆ ಫಾರಮ್ ಓಪನ್ ಆದ ತಕ್ಷಣ ನೀವು ಎಲ್ಲ ನಿಮ್ಮ ಜಮೀನಿನ ಡೀಟೇಲ್ಸ್, ನಿಮ್ಮ ಆಧಾರ್ ಡೀಟೇಲ್ಸ್, ಬ್ಯಾಂಕ್ ಡೀಟೇಲ್ಸ್ ಎಲ್ಲನೂ ಕೂಡ ಇಲ್ಲಿ ಎಂಟ್ರಿ ಮಾಡಿ ನೀವು ಕೂಡ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಈಸಿ ಇರುತ್ತೆ ಫಾರ್ಮು ಮತ್ತು ಕೆಲವೊಂದಿಷ್ಟು ಮಾಹಿತಿಗಳು ಕೇಳುತ್ತೆ. ಸರಿಯಾದಂಥ ಒಂದು ಮಾಹಿತಿ ಕೊಟ್ಟರಿ ಅಂತಂದರೆ ಈಸಿಯಾಗಿ ನಿಮ್ಮ ಒಂದು ಅರ್ಜಿಯನ್ನು ಇಲ್ಲಿ ಸಬ್ಮಿಟ್ ಮಾಡ್ಬೋದು ಸ್ನೇಹಿತರೆ. ನೀವು ಒಂದು ವೇಳೆ ಗೊತ್ತಾಗಿಲ್ಲ ಅಂತ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಹತ್ತಿರದ ಒಂದು ಏನು ರೈತ ಸಂಪರ್ಕ ಕೇಂದ್ರ ಇರುತ್ತೋ ಅಲ್ಲಿ ಹೋಗಿ ಕೂಡ ನೀವು ಅರ್ಜಿನ ಹಾಕಬಹುದು. ನಿಮ್ಮ ಕೆಲವೊಂದಿಷ್ಟು ದಾಖಲೆಗಳು ತೆಗೆದುಕೊಂಡು, ಆ ದಾಖಲೆ ಅನ್ನೋಕ್ಕೇನು, ಒಂದು bank passbook, Aadhaar card, ration card, ಜಮೀನಿನ ಒಂದಿಷ್ಟು ಪಹಣಿ ಬೇಕಾಗುತ್ತೆ ಮತ್ತು ಕೆಲವೊಂದಿಷ್ಟು ದಾಖಲೆಗಳು. ಇದೇ ಇಷ್ಟು ದಾಖಲೆಗಳು ನೀವು ತೆಗೆದುಕೊಂಡು ಹೋಗಿ, ಪಹಣಿ ಒಂದೇ ಇದ್ದರೆ ಸಾಕು. ನಿಮ್ಮ ಪಹಣಿ ಮುಖಾಂತರನೇ ಎಲ್ಲ ಅಪ್ಲಿಕೇಶನ್ ಹಾಕುವಂಥದ್ದು ಇದು. ಮತ್ತು ಆಧಾರ್ ಕಾರ್ಡು, ಬ್ಯಾಂಕ್ ಡೀಟೇಲ್ಸು ಇಷ್ಟು ಇತ್ತಂತಂದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಇದು ಬ್ಯಾಂಕು ಮತ್ತು ಆಧಾರ್ ಲಿಂಕ್ ಆಗಿರಬೇಕು ಮತ್ತು ಆಧಾರ್ ಕಾರ್ಡಿಗೆ ನಿಮ್ಮ ಹತ್ರ ಇರುವಂಥ ಒಂದು ಮೊಬೈಲ್ ಸಂಖ್ಯೆ ಲಿಂಕ್ ಆಗಿರ್ಬೇಕು. ಇಷ್ಟು ಇತ್ತು ಅಂತಂದರೆ ನೀವು ಕೂಡ ಈಸಿಯಾಗಿ ಅಪ್ಲಿಕೇಶನ್ ಹಾಕಿ ಒಂದಿಷ್ಟು ದಿನದಲ್ಲಿ ನೀವು ಕೂಡ ಈಗ ಅಪ್ಲಿಕೇಶನ್ ಹಾಕಿದವರಿಗೆ 19ನೇ ಕಂತಿನ ಹಣ ಬರೋದಿಲ್ಲ. ದಯವಿಟ್ಟು ಅಪ್ಲಿಕೇಶನ್ ಹಾಕಿ. ನೆಕ್ಸ್ಟ್ 20ನೇ ಕಂತು ಏನು ಬರೋದಿರುತ್ತೋ ಆ 20ನೇ ಕಂತು ನಿಮಗೆ ಜಮಾ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಆದಷ್ಟು ಅಪ್ಲಿಕೇಶನ್ ಈಗ ಮತ್ತೆ ಯಾವಾಗ ಕ್ಲೋಸ್ ಮಾಡ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ದಯವಿಟ್ಟು ಈಗ 2025ರಲ್ಲಿ ಸ್ಟಾರ್ಟ್ ಆಗಿರುವಂಥದ್ದು ಅಪ್ಲಿಕೇಶನ್ ಹಾಕಿ ಇದರ ಒಂದು ಸದುಪಯೋಗ ಪಡೆದುಕೊಳ್ಳಿ ಅಂತ ರೈತರಿಗೆ ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಈ ವಿಡಿಯೋನ ತುಂಬ ರೈತರಿಗೆ, ಗೊತ್ತಿರಲಾರ್ದಂಥ ರೈತರಿಗೆ ಶೇರ್ ಮಾಡುವ ಮುಖಾಂತರ ಅವರಿಗೂ ಕೂಡ ಹೆಲ್ಪ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.